ಇದು ಬೇಲಿಯೇ ಎದ್ದು ಹೊಲ ಮೈದಂತೆ ರಕ್ಷಕರೇ ಭಕ್ಷಕರಾದರೆ ಹೇಗೆ? ಹೌದು, ಪೊಲೀಸರು ಅಂದರೆ ಅಪರಾಧಿಗಳಲ್ಲಿ ಭಯ ಮತ್ತು ಸಾರ್ವಜನಿಕರಲ್ಲಿ ವಿಶ್ವಾಸವನ್ನು ಹುಟ್ಟುಹಾಕುವ ನಿರೀಕ್ಷೆ ಹುಸಿಯಾಗ್ತಾ ಇದ್ದು, ಬೆಂಗಳೂರು ನಗರ ಪೊಲೀಸರು ವಿಶ್ವಾಸಾರ್ಹತೆಯ ಕೊರತೆಯನ್ನ ಎದುರಿಸ್ತಾ ಇದ್ದಾರೆ. ಪೊಲೀಸ್ ಸಿಬ್ಬಂದಿಯ ಭ್ರಷ್ಟಾಚಾರದ ಪ್ರಕರಣಗಳು ಹೊಸದಲ್ಲವಾದರೂ ಇತ್ತೀಚಿನ ಪ್ರಕರಣಗಳಲ್ಲಿ ಅಧಿಕಾರಿಗಳೇ ಅಪರಾಧ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ಭಾಗಿಯಾಗಿರೋದು ಕಂಡುಬಂದಿದೆ. ಕಳೆದ 10 ತಿಂಗಳಲ್ಲಿ 10 ಇನ್ಸ್ಪೆಕ್ಟರ್ಗಳು ಮತ್ತು 82 ಕಾನ್ಸ್ಟೇಬಲ್ ಸಿಬ್ಬಂದಿ ಸೇರಿದಂತೆ ವಿವಿಧ ಶ್ರೇಣಿಯ 124 ಪೊಲೀಸ್ ಸಿಬ್ಬಂದಿಯನ್ನ ದರೋಡೆ, ಭ್ರಷ್ಟಾಚಾರ, ಮಾದಕ ವಸ್ತು ಮಾರಾಟದಲ್ಲಿ ಕರ್ತವ್ಯ ಲೋಪ ಮತ್ತಿತರ ಅಪರಾಧಗಳಲ್ಲಿ ಭಾಗಿಯಾದ ಆರೋಪದ ಮೇಲೆ ಅಮಾನತುಗೊಳಿಸಲಾಗಿದೆ. ಪೊಲೀಸರು ಹಂಚಿಕೊಂಡ ಮಾಹಿತಿಯ ಪ್ರಕಾರ ಅಮಾನತುಗೊಂಡವರಲ್ಲಿ 10 ಇನ್ಸ್ಪೆಕ್ಟರ್ಗಳು, 16 ಸಬ್ ಇನ್ಸ್ಪೆಕ್ಟರ್ಗಳು, 16 ಸಹಾಯಕ ಸಬ್ ಇನ್ಸ್ಪೆಕ್ಟರ್ಗಳು, 41 ಹೆಡ್ ಕಾನ್ಸ್ಟೇಬಲ್ಗಳು ಮತ್ತು 41 ಕಾನ್ಸ್ಟೇಬಲ್ಗಳು ಸೇರಿದ್ದಾರೆ. ಪೊಲೀಸರು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದರೆ ಡಿಇ ಜೊತೆಗೆ ಎಫ್ಐಆರ್ ಕೂಡ ದಾಖಲಿಸಲಾಗುತ್ತೆ. ಆರೋಪಿಯ ಅಧಿಕಾರಿಯ ಶ್ರೇಣಿಯನ್ನ ಅವಲಂಬಿಸಿ ಅಧಿಕಾರಿಗಳು ತನಿಖೆ ನಡೆಸ್ತಾರೆ. ಅಪರಾಧದ ಸ್ವರೂಪದ ಆಧಾರದ ಮೇಲೆ ಶಿಕ್ಷೆ ಸಹ ಬದಲಾಗುತ್ತೆ. ಸೇವೆಯಿಂದ ವಜಾಗೊಳಿಸೋದು ಅಥವಾ ವಜಾಗೊಳಿಸೋದ್ರಿಂದ ಹಿಡಿದು ಬಡ್ತಿ ಕಡಿತ ಅಥವಾ ಕಡ್ಡಾಯ ರಜೆ ಮತ್ತಿತರ ಶಿಕ್ಷೆ ಆಗುತ್ತೆ. ಸುಮಾರು 90% ಅಮಾನತುಗಳು ಕರ್ತವ್ಯ ಲೋಪದಿಂದಾಗಿವೆ.